ಊಟ ಮಾಡಿದ್ರೆ ಇಲ್ಲ ಸರ್ ಮಾಡ್ಬೇಕು ಊಟ ಅದು ಕಾಂಟ್ರಾಕ್ಟ್ ಅಮೌಂಟ್ ಐದ್ ಸಾವಿರ ಕೊಟ್ಟು ರಿನ್ಯೂವಲ್ ಮಾಡಿಸ್ಕೊಳ್ರಿ ಅರ್ಥ ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರು ನನ್ನ ಇದನ್ನು ಕೊಟ್ಟು ಪರವಾಗಿಲ್ಲ ಬಟ್ ನನ್ಗೆ ಕಾಸ್ ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು ಏನೂ ಇಲ್ಲ ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ನನ್ನ ಹತ್ರ ಏನೋ ನಡೆಯೋದು ಇಲ್ಲ ನೀವು ದುಡ್ಡು ಕೊಡ್ದಂಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡಿಸ್ಕೊಳ್ಳೋಣ ಮತ್ತೆ ರಿನ್ಯೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಹೆಂಗೆ ತರಲೇ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಟ್ಟಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ ಯಪ್ಪಾ ಯಾ ಸೈನ್ ಮಾಡಿ ಕೊಟ್ಕೊಡ್ತಾನೆ ಒಂದ್ ಇನ್ನೊಂದು ವರ್ಷಕ್ಕೆ ರಿನ್ಯೂವಲ್ ಆಗುತ್ತೆ ಆಮೇಲೆ ನಾನು ಏನ್ ಬೇಕಾದ್ರು ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು ಎಪ್ಪ ಯಾ ಅಂದ್ರೂ ನಾನು ಸೈನ್ ಮಾಡಲ್ಲ ಇಲ್ಲೇ ಅರ್ಥ ಆಯ್ತಾ ಲೇಟ್ ಮಾಡಿದ್ರೆ ಹತ್ತು ಸಾವಿರ ಕೇಳ್ತೀನಿ ನಿಮ್ಗೆ ಮೂರಿಂದ ನಾಲ್ಕು ದಿವಸ ಟೈಮ್ ಕೊಡ್ತೀನಿ ಲೇಟ್ ಆದಷ್ಟು ನಿಮ್ಗೆ ತಲೆ ನಾವು ಅವ್ರು ಕೇಳ್ತಾರೆ ಯಾಕೆ ನಿಮ್ದು ಕಾಂಟ್ರಾಕ್ಟ್ ನೀವು ಫಾರ್ಮ್ ಇನ್ನೂ ತೊಗೊಂಡ್ ಬರ್ತಿಲ್ಲ ಅಂತ ಅರ್ಥ ಆಯ್ತಾ ನೀವು ಲೇಟ್ ಮಾಡಿದ್ರೆ ಹತ್ತು ಸಾವಿರ ಆಗುತ್ತೆ ಇನ್ನು ಲೇಟ್ ಮಾಡಿದ್ರೆ ಹದಿನೈದು ಸಾವಿರ ಆಗುತ್ತೆ ಅಲ್ಲಿಗೆ ಮುಗಿಯುತ್ತೆ ಅರ್ಥ ಆಯ್ತಾ ಆಮೇಲೆ ನಾನೇನು ಕೇಳೋದಿಲ್ಲ ನೀವ್ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನಾನು ತುಂಬಾನೇ ಇಂಥ ಗೌರ್ಮೆಂಟ್ ಸರ್ವಿಸ್ ಅಲ್ಲಿ ನಿಮ್ಮದವ್ರನ್ನ ತುಂಬಾ ಜನ ನೋಡಿದೀನಿ ಅರ್ಥ ಆಯ್ತಾ ಏನು ರಾಜಕೀಯ ಮಾಡ್ಬೇಡ್ರಿ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನೀವ್ ಏನೇನ್ ನಾಟಕ ಮಾಡ್ತೀರಾ ಯಾವ ಯಾವಾಗ ಇಲ್ಲೆಲ್ಲಿ ನಾಟಕ ಮಾಡ್ತೀರಾ ಯಾರು ಫೋನ್ ಮಾಡ್ತೀರಾ ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ ನೀವ್ ಯಾರಿಗೆಲ್ಲ ಫೋನ್ ಮಾಡ್ತಿರಂತೆ ನನ್ಗೆ ಚೆನ್ನಾಗ್ ನೀವೇನ್ ಟಿಪ್ಪರ್ಲಾಗ್ ಹಾಕಿದ್ರೂ ನನ್ನ ಕಾಂಟ್ರಾಕ್ಟ್ ನೀವು ಫ್ರೀ ಆಗಂತ ಮಾಡ್ಕೊಡಲ್ಲ ಅರ್ಥ ಆಯ್ತಾ ಮೂರರಿಂದ ನಾಲ್ಕು ದಿವಸ ಮೂರರಿಂದ ನಾಲ್ಕು ದಿವಸ ಒಳಗಡೆ ಆದ್ರೆ ಐದ್ ಸಾವಿರ ಅದ್ರ ಮೇಲಾದ್ರೆ ಹತ್ತು ಸಾವಿರ ಅದ್ರ ಮೇಲಾದ್ರೆ ಹದಿನೈದು ಸಾವಿರ ನಾನೊಂದು ಟೈಮ್ ಲಿಮಿಟ್ ಇಟ್ಕೊಂತೀನಿ ಈ ತಿಂಗಳು ಕೊನೆವರೆಗೂ ಆಮೇಲೆ ಇಲ್ಲ ಟೆಸ್ಟ್ ಹನ್ನೆರಡನೇ ತಾರೀಕ ಇಲ್ಲ ಟೆನ್ ಡೇಸ್ ಟೈಮ್ ಇಟ್ಕೊತೀನಿ ಅಷ್ಟೇ ಆಮೇಲೆ ಏನೂ ಇಲ್ಲ ನಾನು ಇಂಜೆಕ್ಷನ್ ತುಂಬ ಪರ್ಮನೆಂಟಾಗಿ ಕೂತ್ಕೊಳ್ತೀನಿ ನಾನು ಅಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಇರ್ತೀನೋ ಜವಾಬಗಾನಲ್ಲಿ ಹೇಳಿ ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ತುಂಬ ಎಲ್ಲರಿಗೂ ಆಯಿತು ಆಯ್ತು ಅನ್ನೋದಲ್ಲ ಏನೂ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ ಕೊನೆವರೆಗೂ ಈಗಾಗಲೇ ಶುರುವಾಗಿದೆ ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಈಗಾಗಲೇ ಶುರುವಾಗಿದೆ ಸಂಬಳ ಬೇರೆ ಆಗಿಲ್ಲ ಇಲ್ಲಿ ಮೇಲಿನ ಏನು ಬೇರೆ ಇಲ್ಲ ನಿಮ್ಮ ಮುಂದೆ ಶುರುವಾಗತ್ತೆ ಅರ್ಥ ಆಯ್ತಾ ನೀವು ಮಾಡಿದ ಮೊದಲನೇ ಏನು ಗೊತ್ತಾ ನಾನು ನಿದ್ರ ಹಾಕೊಂಡಿದ್ದು ನನ್ನ ನಿದ್ರ ಹಾಕ್ಕೊಂಡು ನನ್ ಮನ್ಸಿ ನೆಮ್ಮದಿ ಹಾಳು ಮಾಡಿದ್ದೆ ನೀವು ಮೊದ್ಲು ಮಾಡಿ ತಪ್ಪು ಅದಕ್ಕಿದು ಪನಿಶ್ಮೆಂಟ್ ನಿಮ್ಗೆ ಅರ್ಥ ಆಯ್ತಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ನಾವು ರಿನ್ಯೂವಲ್ ಮಾಡಲ್ಲ ಮೇಡಮ್ ನೀವ್ ಏನೇ ಲಗ ಹಾಕಿದ್ರು ಯಾರು ಫೋನ್ ಮಾಡ್ಕೊಂಡ್ರು ಯಾರ ಹತ್ರ ಹೇಳಿಕೊಟ್ರು ಯಾರಿಂದ ಫೋನ್ ಮಾಡಿಸಿದ್ರು ಏನೇ ನಾಟಕ ಮಾಡಿದ್ರು ನಾನಂತೂ ನಿಮಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ ಅರ್ಥ ಆಯ್ತಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ಇದಕ್ಕೆ ಫಿಟ್ ಇಲ್ಲ ಗೌರ್ಮೆಂಟ್ ಸರ್ವಿಸ್ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗ್ಲಿ ರೆಗ್ಯುಲರ್ ಬೇಸಿಸ್ ಆಗ್ಲಿ ಫಿಟ್ ಇಲ್ಲ ಅಂತ ಬರ್ತೇನೆ ಇನ್ ಮೂರ್ ತಿಂಗಳೊಳಗೆ ಈಚೇ ಟರ್ಮಿನೇಟ್ ಮಾಡಿ ಅದ್ಲೈತೆ ತರ ಆರು ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕು ಮೂರು ತಿಂಗಳಿಗೆ ಟರ್ಮಿನೇಟ್ ಟರ್ಮಿನೇಟ್ ಮಾಡ್ಬೇಕಂತ ಮೂರು ಕಾಲಮಿದೆ ಓದಿದ್ದೀರಾ ನೀನು ಮೂರು ತಿಂಗಳಿಗೆ ಕಿರೇಟ್ ಟರ್ಮಿನೇಟ್ ಮಾಡಿ ಅನ್ನೋ ಕಾಲಮೇ ಬರಿತೀನಿ ಆಯ್ತಾ ಮೂರು ತಿಂಗಳಾದ್ಮ್ ಮನೆಗೆ ಹೋಗಿವ್ರಂತೆ ಹ್ಞೂ ಯಾರ ಹತ್ರ ಹೇಳ್ಕೊಬೇಡ್ರಿ ಮೋಹನ್ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಮಂಜುನಾಥ್ ಅವ್ರಿಗೆ ಫೋನ್ ಮಾಡೋದಾಗ್ಲಿ ನ್ಯೂಸ್ ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಅಲ್ಲಿ ಇದನ್ನಲ್ಲ ಆರೋಗ್ಯ ರಕ್ಷಣಾ ಸಮಿತಿ ಅವ್ರ ವಜೀರ್ಗೆ ಫೋನ್ ಮಾಡೋದಾಗ್ಲಿ ಬೇರೆ ಯಾರು ಮಾಡೋದು ಮಾಡ್ಬೇಡ್ರೆ ನನಗೆಲ್ಲ ಗೊತ್ತಾಗುತ್ತೆ ನೀವು ಯಾರು ಫೋನ್ ಮಾಡಿದ್ರೆ ಅವ್ರು ನನ್ಗೆ ಫೋನ್ ಮಾಡ್ತಾರೆ ಮತ್ತೆ ನೀವು ಇನ್ನೊಂದು ಸೆಂಟಾಗಿ ಯಾರಿಗೂ ಫೋನ್ ಮಾಡ್ತೀರಾ ಅಣ್ಣ ನನ್ಗೆ ಈ ತರ ಪ್ರಾಬ್ಲಮ್ ಆಗಿದೆ ನಮ್ ಕೆಲಸ ಮಾಡಿಸಿಕೊಡ್ರಿ ಅಂತ ನೀವ್ ಯಾರು ಫೋನ್ ಮಾಡಿ ಹೇಳ್ತಿರಲ್ಲ ಅವ್ರು ಹಿಂದೆ ನನ್ಗೆ ಫೋನ್ ಮಾಡ್ತಾರೆ ನನ್ಗೆ ಗೊತ್ತಾಗ್ಬಿಡುತ್ತೆ ಅರ್ಥ ಆಯ್ತಾ ನೀವೇನು ಟಿಪ್ಪರ್ಲಾಗ ಹಾಕಿದ್ರು ನನ್ ಕಡೆಯಿಂದ ಸೈನ್ ಮಾಡಿಸ್ಕೊಳಕ್ ಆಗಲ್ಲ ಅರ್ಥ ಆಯ್ತಾ ನೀವೇನೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು ಏನೇ ಪ್ರಯ ಏನೇ ಪ್ರಯತ್ನ ಮಾಡಿದ್ರು ನನ್ನ ಕಡೆಯಿಂದ ಅಂತೂ ನೀವು ಸೈನ್ ಮಾಡಿಸ್ಕೊಳಕ್ ಆಗಲ್ಲ ಟಿಪ್ಪರ್ಲಗ ಹಾಕಿದ್ರು ಸೈನ್ ಮಾಡಿಸ್ಕೊಳಕ್ ಆಗಲ್ಲ ಕಾಸ್ ಕೊಟ್ಟು ಸೈನ್ ಮಾಡಿಸ್ಕೊಳಿ ಅರ್ಥ ಆಯ್ತಾ ನಾನು ಕಾಸ್ಕೋಸ್ಕರ ನಿಮ್ಮನ್ನ ಸತಾಯಿಸ್ತಾರದು ಬೇರೆ ನೇನಕು ಅಲ್ಲ ಅರ್ಥ ಆಯ್ತಾ ಕಾಸ್ ಕೊಟ್ಟು ಕೆಲಸ ಕಾಡ್ರಿ ಕಾಸು ಕೊಟ್ಟು ಸೈಡ್ ಮಾಡ್ಕೊಂಡು ಹೋಗಿ ಮೇಡಮ್ ಇಲ್ಲಾದ್ರೂ ಹೋಗಿ ಟಿ ಎಚ್ ಓರ್ ಕಾಲು ಡಿ ಎಚ್ ಓರ್ ಕಾಲು ಇಡ್ಕೊಂಡು ಮತ್ತೆ ಆರ್ಡರ್ ಹಾಕ್ತೇನೆ ಗಿಟ್ಟೆ ಮಾಡ್ರಿ ಊಟ ಮಾಡಿ